ಇಲ್ಲಿ ಇಲ್ಲಿ
Last song. Only one song. Hello hello. ಹಾಂ, ಯಾರು ಇಲ್ವಲ್ಲ?
ಎಲ್ಲಿ ಸಾಂಗ್ ಎಲ್ಲಿ ರಾಮು?
ಹಲೋ. ರಾಮು. ಸರಿ.
ಇನ್ನು 3 ಗೀತೆಗಳಿದೆ. 3 ಗೀತೆ ಆದ ನಂತರ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೇವೆ.
ಮಾಡಿ.
ಈಗ ಕಾರ್ಯಕ್ರಮದಲ್ಲಿ ನಮ್ಮ ಗಾಯಕರಾದಂತಹ ನಮ್ಮ ಒಡನಾಟಿ ನಿಜವಾಗ್ಲೂ ಡಾಕ್ಟರ್ ರಾಜ್ ಮೆಲೋಡಿಸ್ಗೆ ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋ ಒಡನಾಟಿ ಇಟ್ಕೊಂಡಂತ ನಮ್ಮ ಗಾಯಕರಾದಂಥ ಸರ್ ಮಧುಕರ್ ಸರ್ ಹಾಗೂ ಗಾಯಕಿಯಾದಂಥ ಒಳ್ಳೆ ಡ್ಯಾನ್ಸರ್ ಆದಂಥ ಮೇಡಮ್ ಅವರು ಹೇಮಾವತಿ ಮೇಡಮ್ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಅವರಿಗೆ ಕಾರ್ಯಕ್ರಮದ ಪ್ರಯುಕ್ತ ಹಾಗೂ ನಮ್ಮ ಎಲ್ಲ ಆಗುಹೋಗುಗಳು ಕಾರ್ಯಕ್ರಮ ಹೇಗೆ ಯಾವ ರೀತಿ ಮಾಡಬೇಕು ಅಂತೇಳಿ ರೂಪುರೇಷವನ್ನ ನಮಗೆ ಕೊಟ್ಟಂತ ಆ ವ್ಯಕ್ತಿಗಳವರಿಬ್ಬರು ಕೂಡ ಅವರಿಗೆ ನಮ್ಮ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ನಮ್ಮ ಸ್ಟುಡಿಯೋ ಪರವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ದಯಮಾಡಿ ಮೇಡಮ್, ಪ್ಲೀಸ್. ಆನಂದ್ ಸರ್ ಬನ್ನಿ, ದಯಮಾಡಿ. Kumaraswamy sir, madam, Nagamani.
ಯಾರು ಫೋಟೋಗ್ರಾಫರ್?
ಅವರು ರೆಕಾರ್ಡ್ ಮಾಡಿಟ್ಟಿದ್ದಾರೆ ಅಲ್ವಾ ಸರ್? ರೆಕಾರ್ಡ್ ಆನ್ ಮಾಡಿಟ್ಟಿದ್ದಾರೆ.
ಓಕೆ.
ಚಪ್ಪಲ್ ಹೊಡೀರಿ.
ಈ ಕಡೆ ನೋಡಿ.
ಕಂಗ್ರ್ಯಾಚುಲೇಷನ್.
ಅಮ್ಮ ಫೋಟೋ ನೋಡಪ್ಪ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಮ್ಮ ಊರಲ್ಲಿ.
ಸ್ಟ್ರೈಕ್ ರೇಟ್ ಕೂಡ ಸೂಪರ್ ಆಗಿ ಮೇಂಟೈನ್ ಮಾಡಿದ್ರು. ಇವತ್ತು.
ತೋರ್ಸಪ್ಪ ನಂಗೆ.
ಕಳ್ಸು ನನಗೂ.
ಹೊರಗಡೆ ಚೆನ್ನಾಗಿ ಬರ್ತಿತ್ತು.
ಇಲ್ಲಿ ತೆಗೆಸ್ಕೊಳಕ್ಕಿಲ್ವಾ?